ಎಲ್ರಿಗೂ ನಮಸ್ಕಾರ. ನಾನಿಂದಿನ ವಿಭಿನ್ನ ವ್ಯಕ್ತಿತ್ವದ ಮತ್ತು ಯುವ ಸಾಹಿತಿ ಆದಂಥ ನಮ್ಮ ಫೇಸ್ಬುಕ್ ತಮ್ಮನಾದಂಥ ಗುಡದಯ್ಯ ನವಿಲೂರ ಅನ್ನುವಂಥ ಖಾತೆ ಇರುವಂಥ ನಮ್ಮ ತಮ್ಮಂದು ಒಂದು ಬರಹದೊಟ್ಟಿಗೆ ವ್ಯಕ್ತಿ ಪರಿಚಯದಲ್ಲಿ ಅವ್ರನ್ನ ನಿಮ್ಮ ಮುಂದೆ ಕರ್ಕೊಂಬಂದಿದ್ದೀನಿ. ಅದ್ಭುತ ಬರಹಗಾರ, ತುಂಬ ಬರೆಯೋದು ಕಡಿಮೆ, ಕೆಲಸ ಜಾಸ್ತಿ. ಜೊತೆಗೆ ಬರಹ ಒಂದೇ ಬರಹ ಆದರೂ ನಾವು 10 ಬರೆಯುವಂಥ ಬರಹಗಳಿಗೆ ಅದು ಸಮ ಆಗಿರುತ್ತೆ. ಅಷ್ಟು ಅರ್ಥಪೂರ್ಣವಾಗಿ ಬರೆಯುವಂಥ ಹುಡುಗ ಇವರು. ಸೊ ನನಗಂತೂ ಇವ್ರ ಬರಹಗಳನ್ನ ಓದಿದಾಗ ಅವಾಗವಾಗ ಇವ್ರಿಗೆ ಹೇಗೆ ಬರುತ್ತೆ ಇಷ್ಟು ಚಿಕ್ಕ ವಯಸ್ಸಲ್ಲಿ, ಇನ್ನೂ ಯಾವುದೇ ಸಮಾಜದ್ದು ಕೆಲವಷ್ಟೇ ಅನುಭವಗಳನ್ನ ಪಡೆದಂಥ ವ್ಯಕ್ತಿಗಳು, ಇನ್ನು ಅವರು ಒಂದು 30+, 35 ಈ ಥರ ಆಗಿ ಆಳವಾಗಿ ಜನರೊಟ್ಟಿಗೆ ಬೆರೆತು ಬದುಕಿನ ಬವಣೆಗಳನ್ನ ಅರ್ಥಂಥವ್ರಾದರೆ ಹೇಗೋ ಇದು ಬರ್ಬೋದು ಅನ್ಬೋದು. ಬಟ್ಟು ಇಷ್ಟೊಂದು ಯೂತ್ ಆಗಿದ್ರೂ ಕೂಡ ಇಷ್ಟೊಂದು ಆಳವಾದಂಥ ಬರಹನ ಚಿಂತನೆ ಮಾಡಿದರೆ ನಿಜಕ್ಕೂ ನನಗೆ ಅವರ ಮೈ ರೋಮಾಂಚನ ಆಗುತ್ತೆ ನಮ್ಮ ಗುಡದಯ್ಯವ್ರ ಬರಹಗಳನ್ನ ಓದಿದಾಗ. ಸೊ ನಾನು ಇವತ್ತು ಆ ವ್ಯಕ್ತಿ ಪರಿಚಯದಲ್ಲಿ ನಮ್ಮ ತಮ್ಮನ ಒಂದು ಬರಹದ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೀನಿ. ಬರಹದ ಶೀರ್ಷಿಕೆ ಬಹಿಷ್ಕೃತ ಭಾರತ ಮತ್ತು ನಾವು ಅಂತೇಳಿ ಹೆಸರೇ ಹೇಳ್ತಿದೆ ಈ ಬರಹ ಏನನ್ನು ವ್ಯಕ್ತಪಡಿಸ್ತಿದೆ ಅಂತೇಳಿ. ಪ್ರಸ್ತುತ ಇರುವಂಥ ನಮ್ಮ ಭಾರತದ ಸ್ಥಿತಿಗತಿಗಳನ್ನ ಒಳಗೊಂಡಂಥ ಒಂದು ಬರಹ ಇದಾಗಿದೆ. ಸೊ ಇವರು ಇತ್ತೀಚೆಗೆ ನಡೆದಂಥ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಈ ಬರಹನ ವಾಚನ ಮಾಡಿದ್ದಾರೆ ಅಂತೇಳಿ ಗೊತ್ತಾಯಿತು. ಆ ಬರಹನೇ ನಾನಿವತ್ತು ವಾಚನ ಮಾಡೋಕ್ಕೆ ವ್ಯಕ್ತಿ ಪರಿಚಯಕ್ಕೋಸ್ಕರ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೇಳಿ ಹಿಟ್ಲರ್ ಸತ್ತರೇನಂತೆ, ಡೈರೆಕ್ಟರರಿಗೆ ಉಸಿರು ಬಂದಿದೆ. ಇಲ್ಲಿ ಕೇಳಿ ಹಿಟ್ಲರ್ ಸತ್ತರೇನಂತೆ, ಡೈರೆಕ್ಟರ್ಗೆ ಉಸಿರು ಬಂದಿದೆ. ದೇವರುಗಳು ಸತ್ತು ಶತಮಾನಗಳಿವೆ ಆಗಿವೆ, ಬಂಡರು ಗೀತೆಗಳ ಬೋಧಿಸುತ್ತಿದ್ದಾರೆ. ಹಾಗಿದ್ದರೆ ಗಾಂಧಿ ಕೊಟ್ಟ ಸ್ವಾತಂತ್ರ್ಯ ನೆಪ ಮಾತ್ರ. ದೇವರುಗಳು ಸತ್ತು ಶತಮಾನಗಳಾಗಿವೆ, ಬಂಡರು ಗೀತೆಗಳ ಬೋಧಿಸುತ್ತಿದ್ದಾರೆ. ಹಾಗಿದ್ದರೆ ಗಾಂಧಿ ಕೊಟ್ಟ ಸ್ವಾತಂತ್ರ್ಯ ನೆಪ ಮಾತ್ರ. ಹೌದು, ಇದು ಹೊಸ ಭಾರತ. ಹೌದು, ಇದು ಹೊಸ ಭಾರತ. ಬೆತ್ತಲೆ ಕುಣಿದು ಕತ್ತಲಿಗೆದ್ದು ಬೆಳಕಿಗೆ ಸಾಯುತ್ತಿದೆ. ಹೌದು, ಇದು ಹೊಸ ಭಾರತ. ಬೆತ್ತಲೆ ಕುಣಿದು ಕತ್ತಲಿಗೆದ್ದು ಬೆಳಕಿಗೆ ಸಾಯುತ್ತಿದೆ. ಬೆರಳ ನೆಕ್ಕುತ್ತ ಗದ್ದಿಲು ದೇಶ ತಿನ್ನುತ್ತಿದೆ. ಬೆರಳ ನೆಕ್ಕುತ್ತ ಗೆದ್ದಿಲು ದೇಶ ತಿನ್ನುತ್ತಿದೆ. ನೆನಪಿರಲಿ, ಇಲ್ಲಿ ಪ್ರಶ್ನಿಸಿದವರು ಗಂಡು ಸೂಳೆಗಳಾಗುತ್ತಾರೆ. ನೆನಪಿರಲಿ, ಇಲ್ಲಿ ಪ್ರಶ್ನಿಸಿದವರು ಗಂಡು ಸೂಳೆಗಳಾಗುತ್ತಾರೆ.
ನಾವು ಬಹಿಷ್ಕೃತಗೊಂಡವರು, ನಾವು ಬಹಿಷ್ಕೃತಗೊಂಡವರು. ಮಸೀದಿಗಳ ಸೂರು, ಮಸೀದಿ ದೇವಸ್ಥಾನ ಮತ್ತು ಇಗರ್ಜಿ ಇಲ್ಲಿ ಅವ್ವನ ಮಕ್ಕಳಿಗಷ್ಟೇ ದಕ್ಕುತ್ತಾರೆ. ನಾವು ಬಹಿಷ್ಕೃತಗೊಂಡವರು, ನಮ್ಮಗಳ ಸೂರು, ಮಸೀದಿ ದೇವಸ್ಥಾನ ಮತ್ತು ಇಗರ್ಜಿ ಇಲ್ಲಿ ಅವ್ವನ ಮಕ್ಕಳಿಗಷ್ಟೇ ದಕ್ಕುತ್ತಾರೆ. ಕಾರ್ಲ್ ಮಾರ್ಕ್ಸ್, ಪೆರಿಯಾರ್, ಅಂಬೇಡ್ಕರರು ಇಂದಿಗೂ ನನ್ನೊಡನೆ ಜೀವಂತ. ಕಾರ್ಲ್ ಮಾರ್ಕ್ಸ್, ಪೆರಿಯಾರ್, ಅಂಬೇಡ್ಕರರು ಇಂದಿಗೂ ನನ್ನೊಡನೆ ಜೀವಂತ. ನಾನು ತುಂಬ ಕೆಟ್ಟವನು. ಕಲ್ಲನ್ನು ಕಲ್ಲಾಗಿ, ನದಿಯನ್ನು ನದಿಯಾಗಿ, ಗಾಳಿ ಗಿಡ ಬಳ್ಳಿ ಅಷ್ಟೇ ಏಕೆ ಮನುಷ್ಯ ನಿನ್ನನ್ನು ಮನುಷ್ಯನಾಗಿಯೇ ನೋಡುತ್ತೇನೆ. ಬೇಕಿದ್ದರೆ ಊರಲ್ಲಿ ಕೇಳಿ ಕೆಟ್ಟವನಾರೆಂದು ನನ್ನನ್ನೇ ದೂರುತ್ತಾರೆ. ನಾನು ತುಂಬ ಕೆಟ್ಟವನು. ಕಲ್ಲನ್ನು ಕಲ್ಲಾಗಿ, ನದಿಯನ್ನು ನದಿಯಾಗಿ, ಗಾಳಿ ಗಿಡ ಬಳ್ಳಿ ಅಷ್ಟೇ ಯಾಕೆ ಮನುಷ್ಯ ನಿನ್ನನ್ನು ಮನುಷ್ಯನಾಗಿಯೇ ನೋಡುತ್ತೇನೆ. ಬೇಕಿದ್ದರೆ ಊರಲ್ಲಿ ಕೇಳಿ ಕೆಟ್ಟವನಾರೆಂದು ನನ್ನನ್ನೇ ದೂರುತ್ತಾರೆ. ನನ್ನ ಗುಂಡಿಗೆಗೆ ಗುಂಡಿಳಿಸಿ, ನಿಮ್ಮ ಕುತ್ತಿಗೆ ನೆತ್ತರುಣಿಸಿ, ಕರುಳ ಕಿತ್ತು ಅನ್ನ ತಡಕಾಡಿ ನೋಡಿ, ಕಣಕಣವ ಕಿತ್ತು ನೋಡಿ, ನನ್ನವ್ವನೆದೆಯಲ್ಲಿ ಹಾಲಿನ ಹೊರತು ಧರ್ಮ ಜಾತಿ ಮೇಲು ಕೀಳು ನಾ ಉಣ್ಣಲಿಲ್ಲ, ಅವ್ವ ಬಸಿಯಲ್ಲೂ ಇಲ್ಲ. ನನ್ನ ಗುಂಡಿಗೆಗೆ ಗುಂಡಿಳಿಸಿ, ನಿಮ್ಮ ಕುತ್ತಿಗೆ ನೆತ್ತರುಣಿಸಿ, ಕರುಳ ಕಿತ್ತು ಅನ್ನ ತಡಕಾಡಿ ನೋಡಿ, ಕಣಕಣವ ಕಿತ್ತು ನೋಡಿ, ಅವ್ವನೆದೆಯಲಿ ಹಾಲಿನ ಹೊರತು ಧರ್ಮ ಜಾತಿ ಮೇಲು ಕೀಳು ನಾ ಉಣ್ಣಲಿಲ್ಲ, ಅವ್ವ ಬಸಿಯಲೂ ಇಲ್ಲ. ಇದು ನಮ್ಮ ಗುಡದಿ ನವಿಲೂರ ಬ್ರದರ್ ಬರೆದಂಥ ಅದ್ಭುತವಾದಂಥ ಬರಹ. ನಿಜ ಈ ಲೈನ್ಗಳನ್ನ ಓದೋದಕ್ಕೆ ನನಗೆ ಗುಂಡಿಗೆ ಸ್ವಲ್ಪ ಜಲ್ಲಂತು. ಏಕೆಂದರೆ ಇಂಥ ಮೇರು ಎಷ್ಟು ಮಾರ್ಮಿಕವಾದಂಥ ಬರಹನ ನಮ್ಮ ನವಿಲೂರ ಗುಡದಯ್ಯವರು ಬರೆದಿದ್ದಾರೆ. ಅದ್ಭುತವಾದಂಥ ಬರಹ. ತುಂಬ ಇದನ್ನು ವಿಮರ್ಶೆಗೊಳಪಡಿಸಿದ್ರೆ ಪುಟ ಪುಟಗಟ್ಟಲೆ ಇವ ಒಂದು ಬರಹಕ್ಕೆ ನಾವು ಏನು ವಿಮರ್ಶೆನ ಬರೆಯುವಂಥದ್ದು. ಅಷ್ಟು ಇದು ತುಂಬ ಪ್ರಬುದ್ಧವಾದಂಥ ಬರಹ. ನಾನು ಮೊನ್ನೆ ಅವರಿಗೆ ಮೆಸೇಜ್ ಮಾಡಿದ್ದೆ, ಬ್ರದರ್ ನೀವು ಯಾವಾಗ ಪುಸ್ತಕಗಳನ್ನ ಹೊರಗೆ ತರ್ತೀರಪ್ಪ, ಇಷ್ಟೊಂದು ಉತ್ಕೃಷ್ಟವಾದಂಥ ಬರಹಗಳನ್ನ ಬರೀತಿದ್ದೀರ, ದಯಮಾಡಿ ನಿಮ್ಮಂಥ ಯುವ ಜನತೆ ಪುಸ್ತಕಗಳ ರೂಪ ಕೊಟ್ಟರೆ ಹಲವಾರು ಹೊಸ ಯುವ ಜನರಿಗೆ ಇದು ಉಪಯೋಗ ಆಗುತ್ತೆ, ದಯಮಾಡಿ ನಿನ್ನ ಬರಹಕ್ಕೆ ಒಂದು ಪುಸ್ತಕ ರೂಪ ಕೊಡಪ್ಪ ಅಂತ ಕೇಳಿದಾಗ ಖಂಡಿತ ಅವ್ವ ನಾನು ಕೊಡ್ತೀನಿ ಅಂದರು. ಮತ್ತು ನಾನು ಗುಡದಯ್ಯನ ಬಗ್ಗೆ ಹೇಳಲೇಬೇಕಾದಂಥ ಒಂದು ಮತ್ತೊಂದು ಹೆಮ್ಮೆ ವಿಚಾರ ಏನಂದರೆ, ಮಹಿಳೆಯರು ಅಂದರೆ ನಾನು ನೋಡ್ದಂಗೆ ಖುದ್ದು ಕೂಡ ನಾನು ಗುಡದಯ್ಯವ್ರನ್ನ ಭೇಟಿ ಮಾಡಿರುವಂಥದ್ದು, ಎಷ್ಟು ಚೆನ್ನಾಗಿ ಮಹಿಳೆಯರಿಗೆ ತಾಯಿ ಸ್ಥಾನದಲ್ಲಿಟ್ಟು ಗೌರವಿಸ್ತಾರೆ ಅಂದರೆ, ನಾನು ಅವ್ರ ಚಾಟಿಂಗ್ ತುಂಬ ದಿನ ಆಗಿತ್ತು ನಾನು ಗುಡದಯ್ಯವ್ರಿಗೆ ಚಾಟಿಂಗ್ ಮಾಡಿ. ಮೊನ್ನೆ ನಾನು ಚಾಟ್ ಮಾಡಿದಾಗ ನನಗನ್ನಿಸ್ತು, ಯಾರೋ ಅಪರಿಚಿತರಾದ ಅಕ್ಕ ತಂಗಿಯರನ್ನೇ ಇಷ್ಟು ಗೌರವಯುತವಾಗಿ ನೋಡುವಂಥ ಗುಡದಯ್ಯ ಇನ್ನು ತಾನೆತ್ತ ಆ ತಾಯಿ, ತನ್ನ ಬೆನ್ನಿಂದೆ ಬಂದಿರುವಂಥ ಅಕ್ಕ ತಂಗಿ, ತಾನು ಪ್ರೀತಿಸಿ ಮದುವೆಯಾಗಿರುವಂಥ ಹೆಂಡ್ತಿನ ಎಷ್ಟು ಗೌರವಿಸ್ತಾರೆ, ಎಷ್ಟು ಆದರಿಸ್ತಾರೆ ಅನ್ನುವಂಥದ್ದನ್ನ ನಾನು ಅವ್ರ ಚಾಟಿಂಗಲ್ಲಿ ಕಂಡಂಥದ್ದು ನಿಜಕ್ಕೂ ಹೆಮ್ಮೆ ಅನಿಸುತ್ತೆ. ಇಂಥ ಮಕ್ಕಳು ತುಂಬ ವಿರಳ, ಇಂಥ ವ್ಯಕ್ತಿತ್ವನ ಹೊಂದಿರುವಂಥವ್ರು. ಗುಡದಯ್ಯ, ನನಗೆ ತಿಳಿದ ಮಟ್ಟಕ್ಕೆ ನಿಮ್ಮ ಕವಿತೆಯನ್ನು ನಾನು ವಾಚನ ಮಾಡಿದ್ದೀನಿ ಅಪ್ಪ. ಕವಿತೆ ವಾಚನದಲ್ಲಿ ಏನಾರೂ ವ್ಯತ್ಯಾಸ ಆಗಿದ್ದಲ್ಲಿ ದಯಮಾಡಿ ಕ್ಷಮೆ ಇರಲಿ. ಸೊ ಈ ಅಕ್ಕನ ಕ್ಷಮಿಸು ಅಂತ ಕೇಳ್ತಾ, ಮುಂದಿನ ನಿನ್ನ ಉಜ್ವಲವಾದಂಥ ಭವಿಷ್ಯ ಮತ್ತಷ್ಟು ಸಾಹಿತ್ಯ ಕೃಷಿನಲ್ಲಿ ನೀನು ತೊಡಗಿಸ್ಕೊಬೇಕು, ನೀನು ಉಜ್ವಲವಾದಂಥ ಭವಿಷ್ಯ ಬಂಗಾರ ಆಗಬೇಕು ಅಂತ ಆಶಿಸ್ತಾ, ನೀನು ಅನ್ಕೊಂಡಿರೋ.